ನಮಸ್ಕಾರ, ಇದು ಪ್ರವಾಸಿ ಪ್ರಪಂಚದ travelbulletin. ನಾನು ಸ್ವಾತಿ ಕೃಷ್ಣ. ಈಗ ಹೆಡ್ಲೈನ್ಸ್. ಹೋಟೆಲ್ಗಳ ಸಂಘದ ಗೌರವಾಧ್ಯಕ್ಷರಾಗಿ ಎಂ ರಾಜೇಂದ್ರ ಮರು ಆಯ್ಕೆ, ಸಂಘಕ್ಕೆ ಮತ್ತಷ್ಟು ಶಕ್ತಿ ತುಂಬಲಿದೆ ಎಂದ ಸದಸ್ಯರು. ಸಿಲಿಕಾನ್ ಸಿಟಿಯಲ್ಲಿ ಬಣ್ಣ ಬಣ್ಣದ ಹೂಗಳ ಉತ್ಸವ, ಪ್ರವಾಸಿಗರ ಪಟ್ಟಿಯಲ್ಲಿ ಲಾಲ್ಬಾಗ್ ಫ್ಲವರ್ ಶೋಗೆ ಅಗ್ರಸ್ಥಾನ. ಇಂಟರ್ನ್ಯಾಷನಲ್ Travel ಗೆ ಮತ್ತಷ್ಟು ಬಲ, ಐವತ್ತೈದು ದೇಶಗಳಿಗೆ ವೀಸಾ ರಹಿತ ಸಂಚರಿಸಬಹುದಂತೆ ಭಾರತೀಯರು. Uttarakhand ಟೂರಿಸಂಗೆ ಮತ್ತಷ್ಟು ಪುಷ್ಟಿ, ಉತ್ತರ ಕಾಶಿಯಲ್ಲಿ wintertourism conclave ಆಯೋಜನೆ. ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘದ ಗೌರವಾಧ್ಯಕ್ಷರಾಗಿ ಎಂ ರಾಜೇಂದ್ರ ಅವರು ಮತ್ತೊಮ್ಮೆ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಮೈಸೂರು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುವ ಇವರು ಸಂಘದ ಏಳಿಗೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ರಾಜ್ಯ ಹೋಟೆಲ್ಗಳ ಸಂಘದ ಗೌರವಾಧ್ಯಕ್ಷರಾಗಿ ಕಾರ್ಯಕ್ರಮಗಳನ್ನ, ಸಮ್ಮೇಳನಗಳನ್ನ ನಡೆಸುವ ಮೂಲಕ ಆತಿಥ್ಯ ಕ್ಷೇತ್ರಕ್ಕೆ ಮತ್ತು ಸಂಘಕ್ಕೆ ಶಕ್ತಿ ತುಂಬಿದ್ದಾರೆ ಎಂಬುದು ಸದಸ್ಯರ ಅಭಿಪ್ರಾಯವಾಗಿದೆ. ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಂ ರಾಜೇಂದ್ರ ಅವರಿಗೆ ಪ್ರವಾಸಿ ಪ್ರಪಂಚದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಜನವರಿ ಹದಿನಾಲ್ಕರಿಂದ ಜನವರಿ ಇಪ್ಪತ್ತಾರರವರೆಗೆ ವಿಶ್ವಪ್ರಸಿದ್ಧ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ನಲ್ಲಿ ಐಕಾನಿಕ್ ಲಾಲ್ಬಾಗ್ flowershow ಅನ್ನು ಆಯೋಜಿಸಲಾಗಿದೆ. ಪ್ರತಿ ವರ್ಷ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ನಡೆಯುವ flowershow ಸಿಲಿಕಾನ್ ಸಿಟಿಯ ಫೇವರೆಟ್ ಈವೆಂಟ್ ಆಗಿದೆ. ಲಕ್ಷಾಂತರ ಪ್ರವಾಸಿಗರನ್ನ ಆಕರ್ಷಿಸುವ ಈ flowershow ವರ್ಣರಂಜಿತ ಹೂವುಗಳು, ಹೂವಿನ ಶಿಲ್ಪಗಳೊಂದಿಗೆ ಪ್ರಕೃತಿ ಪ್ರೇಮಿ poornachandratejaswi ಅವರಿಗೆ ಸಮರ್ಪಿಸಲಾಗಿದ್ದು, tejasvivismaya ಥೀಮ್ನಲ್ಲಿ ಕಂಗೊಳಿಸಲಿದೆ. ಸದ್ಯ ಲಾಲ್ಬಾಗ್ ಪ್ರವಾಸಿಗರು ಮತ್ತು ಫೋಟೋಗ್ರಾಫರ್ಸ್ಗಳಿಗೆ ಸ್ವರ್ಗವಾಗಿ ಮಾರ್ಪಟ್ಟಿದೆ. ಈ flowershow ವೀಕೆಂಡ್ ಪ್ರವಾಸಿಗರ ಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆಯಲಿದೆ ಎಂದು ನೆಟ್ಟಿಗರು ಅಭಿಪ್ರಾಯಪಟ್ಟಿದ್ದಾರೆ. ಉತ್ತರ ಯುರೋಪ್ನಲ್ಲಿರುವ ಬಾಲ್ಟಿಕ್ ಸಮುದ್ರದ ಸುತ್ತಮುತ್ತಲಿನ ಪ್ರದೇಶವನ್ನ ಬಾಲ್ಟಿಕ್ ಎಂದು ಕರೆಯಲಾಗುತ್ತೆ. ಈ ಸಮುದ್ರವು Scandinavia, Finland, Russia, Poland, Germany ಮತ್ತು ಬಾಲ್ಟಿಕ್ ದೇಶಗಳ ನಡುವೆ ಇದೆ. ಬಾಲ್ಟಿಕ್ ಎಂಬ ಪದವು ಮುಖ್ಯವಾಗಿ ಬಾಲ್ಟಿಕ್ ಸಮುದ್ರ ಮತ್ತು ಅದರ ಕರಾವಳಿಯಲ್ಲಿರುವ ಪ್ರದೇಶಗಳನ್ನು ಸೂಚಿಸುತ್ತೆ. ಮೂರು ದೇಶಗಳನ್ನ ಸೇರಿಸಿ ಬಾಲ್ಟಿಕ್ ದೇಶಗಳು ಎಂದು ಕರೆಯಲಾಗುತ್ತೆ. ಆ ಪೈಕಿ ಎಸ್ತೋನಿಯಾ, ಲಾತ್ವಿಯಾ ಎರಡು ದೇಶಗಳಾದ್ರೆ ಮೂರನೇದು ಯಾವುದು? ಅಂದಹಾಗೆ ಈ ಪುಟ್ಟ ದೇಶ ಬಾಸ್ಕೆಟ್ಬಾಲ್ನಲ್ಲಿ ಒಲಿಂಪಿಕ್ಸ್ ಮತ್ತು ವಿಶ್ವಕಪ್ಗಳಲ್ಲಿ ಅಮೆರಿಕದಂತಹ ದೊಡ್ಡ ದೇಶಗಳಿಗೆ ಸೋಲುಣಿಸುವಷ್ಟು ಪ್ರಬಲ ತಂಡವನ್ನ ಹೊಂದಿದೆ. ಭಾರತದ ಜಾಗತಿಕ ಸಂಚಾರ ಸಾಮರ್ಥ್ಯಕ್ಕೆ ಮಹತ್ವದ ಉತ್ತೇಜನ ದೊರೆತಿದೆ. henleypassportindex ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಂಬತ್ತೈದನೇ ಸ್ಥಾನದಲ್ಲಿದ್ದ ಭಾರತ ಈಗ ಎಂಬತ್ತನೇ ಸ್ಥಾನಕ್ಕೇರಿದೆ. ಭಾರತದ ಇಂಟರ್ನ್ಯಾಷನಲ್ ಪಾಲಿಸಿಗಳ ಬದ್ಧತೆ ಈ ಪ್ರಗತಿಗೆ ಕಾರಣ ಎಂದು henleypassportindex ಅಭಿಪ್ರಾಯಪಟ್ಟಿದೆ. ಹೀಗಾಗಿ ಭಾರತೀಯ ನಾಗರಿಕರಿಗೆ ಐವತ್ತೈದು ದೇಶಗಳಿಗೆ ವೀಸಾ ರಹಿತವಾಗಿ ಅಥವಾ ವೀಸಾ ಆನ್ ಅರೈವಲ್ ಮೂಲಕ ಪ್ರಯಾಣ ಮಾಡುವ ಅವಕಾಶವನ್ನ ಒದಗಿಸಲಾಗುತ್ತೆ.
henleypassportindex ವಿದೇಶಿ ಪ್ರವಾಸಿಗರು ಪ್ರೀ ವೀಸಾ ಇಲ್ಲದೆ ಎಷ್ಟು ದೇಶಗಳಿಗೆ ತೆರಳಬಹುದು ಎಂಬ ಆಧಾರದ ಮೇಲೆ ಈ ಶ್ರೇಣಿಯನ್ನು ನೀಡುತ್ತೆ. ಈ ಶ್ರೇಣಿಯನ್ನ ಇಂಟರ್ನ್ಯಾಷನಲ್ ಏರ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ವಿಶೇಷ ಮಾಹಿತಿಯೊಂದಿಗೆ ಹೆನ್ಲಿ ಅಂಡ್ ಪಾರ್ಟ್ನರ್ಸ್ ಸಂಸ್ಥೆಯ ಸಂಶೋಧನೆಯ ಆಧಾರದಲ್ಲಿ ಸಿದ್ಧಪಡಿಸಲಾಗುತ್ತೆ. uttarakhand ಸರ್ಕಾರ ಉತ್ತರ ಕಾಶಿಯಲ್ಲಿ ಮೂರು ದಿನಗಳ wintertourism conclave ಗೆ ಚಾಲನೆಯನ್ನು ನೀಡಿದೆ. wintertourism ಉತ್ತೇಜನ ಮತ್ತು ಸ್ಥಳೀಯ ಸಮುದಾಯಗಳಿಗೆ ಜೀವನೋಪಾಯಕ್ಕೆ ಉತ್ತಮ ಮಾರ್ಗಗಳನ್ನು ಸೃಷ್ಟಿಸಲು ಈ conclave ಅನ್ನು ಹಮ್ಮಿಕೊಳ್ಳಲಾಗಿದೆ. uttarakhand ದ ಪ್ರವಾಸೋದ್ಯಮ ನೀತಿಗಳ ಬದಲಾವಣೆಯ ಮೂಲಕ ವರ್ಷಪೂರ್ತಿ ಪ್ರವಾಸೋದ್ಯಮ ಕ್ಷೇತ್ರವನ್ನು ಉತ್ತೇಜಿಸಲು ನಮ್ಮ ಸರ್ಕಾರ ಬದ್ಧ ಎಂದು ಸಿಎಂ ಪುಷ್ಕರ್ ಸಿಂಗ್ ಧಾಮಿ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ದೇಶಾದ್ಯಂತ ಐವತ್ತಕ್ಕೂ ಹೆಚ್ಚು ಟೂರ್ ಆಪರೇಟರ್ಸ್, ವಿವಿಧ ಹೋಟೆಲ್ ಸಂಘಗಳ ಪ್ರತಿನಿಧಿಗಳು, ಟ್ರೆಕ್ಕಿಂಗ್ ಸಂಸ್ಥೆಗಳು ಭಾಗಿಯಾಗಿದ್ದರು. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ಸಿಟಿ ಆಫ್ ಲೇಕ್ಸ್ ಎಂದು ಕರೆಯಲ್ಪಡುವ ಭಾರತೀಯ ನಗರ ಯಾವುದು? ಸರಿಯಾದ ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
ಪ್ರವಾಸ, ಪ್ರವಾಸೋದ್ಯಮ ಮತ್ತು ಆತಿಥ್ಯ ಕ್ಷೇತ್ರಕ್ಕೆ ಮೀಸಲಾದ ಕನ್ನಡದ ಏಕೈಕ ಬ್ರಾಡ್ಶೀಟ್ ವರ್ಣಮಯ ಪತ್ರಿಕೆ ವಿಶ್ವೇಶ್ವರ ಭಟ್ ಸಾರಥ್ಯದ Pravasi Prapancha. ಕ್ಷಣ ಕ್ಷಣದ ಸುದ್ದಿಗಾಗಿ ವರ್ಲ್ಡ್ ಕ್ಲಾಸ್ ವೆಬ್ಸೈಟ್, ಮಾಹಿತಿ, ಸುದ್ದಿ ಮತ್ತು ಪ್ರವಾಸಿ ಕೌತುಕಗಳ ಆಗರ Pravasi Prapancha ಯೂಟ್ಯೂಬ್ ಚಾನೆಲ್. ಇನ್ನಷ್ಟು ಮತ್ತಷ್ಟು ವಿಶೇಷಗಳು ಪ್ರವಾಸಿ ಪ್ರಪಂಚದ ಸೋಷಿಯಲ್ ಮೀಡಿಯಾದಲ್ಲಿ. Pravasi Prapancha, ವಿಹಾರವೇ ವಿಶ್ವ.